ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಗಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಯವರ ಹೆಸರನ್ನು ಗದಗಿನ ನವೀಕೃತ ರೈಲ್ವೆ ನಿಲ್ದಾಣಕ್ಕೆ ಹೆಸರಿಡಬೇಕಂತೇಳಿ ಸುಮಾರು ದಿನಗಳಿಂದ ಹೋರಾಟವನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನ ರಾಜು ಬಾಕಳೆಯವರು, ಅಂದರೆ ಇವರು ಕ್ರಾಂತಿ ಸೇನೆಯ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರ ಪ್ರಯತ್ನದ ಫಲವಾಗಿ ಗದಗಿನಲ್ಲಿ ಇರುವಂಥ ನವೀಕೃತಗೊಂಡ ಉದ್ಘಾಟನೆಗೊಂಡಿರುವ ಗದಗ ರೈಲು ನಿಲ್ದಾಣಕ್ಕೆ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಹೆಸರು ನಾಮಕರಣ ಮಾಡುವಂತೆ ಆಗ್ರಹಿಸಿ ವಿವಿಧ ಸಂಘಟನೆಗಳ ಜೊತೆಗೂಡಿ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರತಿಭ ಪ್ರತಿಭಟನೆಯ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಘಟಕದ ಅಧ್ಯಕ್ಷ ಬಾಬು ಬಾಕಳೆಯವರು ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಈಗಾಗಲೇ ಸುದ್ದಿಗೋಷ್ಠಿ ಮಾಡಿ ಅದನ್ನು ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಭೂಮರೆಡ್ಡಿ ವೃತ್ತದಲ್ಲಿರುವ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಪ್ರತಿಮೆ ಸ್ಥಳದಿಂದ ಪಾದಯಾತ್ರೆ ಮೂಲಕ ಹೊರಟು ಜಿಲ್ಲಾಡಳಿತ ಭವನ ತಲುಪು ತಲುಪು ತಲುಪಿ ಅಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್, ರಾಜ್ಯ ಸಚಿವರಾದ ವಿ ಸೋಮಣ್ಣ, ಸಿ ಎಂ ಸಿದ್ದರಾಮಯ್ಯ, ಸಂಸದ ಬಸವರಾಜ ಬೊಮ್ಮಾಯಿ ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಲಾಗುವುದಿಲ್ಲ ಸಲ್ಲಿಸಿದರು. ಮತ್ತು ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳು ದೇವಮಾನವರು, ಅವರ ಸಾಧನೆ ಸಾಕಷ್ಟಿದೆ. ಇಂಥ ಮೇರು ವ್ಯಕ್ತಿತ್ವದ ಗವಾಯಿಗಳ ಹೆಸರನ್ನು ಗದಗ ರೈಲ್ವೆ ನಿಲ್ದಾಣಕ್ಕೆ ನಾಮಕರಣ ಮಾಡಲು ಎಲ್ಲ ರಾಜಕಾರಣಿಗಳು ಒಮ್ಮತದ ಬೆಂಬಲ ವ್ಯಕ್ತಪಡಿಸಬೇಕಂತೇಳಿ ಅವರು ಈ ಸಂದರ್ಭದಲ್ಲಿ ಮನವಿ ಮಾಡಿದ್ದಾರೆ. ಸೇನೆಯ ಮಹಿಳಾ ಘಟಕದ ಅಧ್ಯಕ್ಷಿ ಅಧ್ಯಕ್ಷಿಣಿ ರಾಣಿ ಚಂದಾವರಿ ಮಾತನಾಡಿ, ಪುಟ್ಟರಾಜ್ ಕವಿ ಗವಾಯಿಗಳ ನಡೆದಾಡುವ ದೇವರು, ಮಾನವ ದೇವಮಾನವರಾಗಿದ್ದರು. ಅಂಧ ಅನಾಥ ಮಕ್ಕಳ ಬಾಳಿಗೆ ಬೆಳಕಾದವರು. ಸಂಗೀತದ ಮೂಲಕ ಅವರಿಗೆ ಹೊಸ ಬದುಕು ಕಟ್ಟಿಕೊಟ್ಟರು. ಇಂಥ ಮಹಾನ್ ವ್ಯಕ್ತಿತ್ವದ ಪುಟ್ಟರಾಜ್ ಗುರುಗಳ ಹೆಸರನ್ನು ರೈಲ್ವೆ ನಿಲ್ದಾಣಕ್ಕೆ ನಾಮಕರಣ ಮಾಡಬೇಕೆಂಬುದು ಗದಗ ಜಿಲ್ಲೆಯ ನೂರಾರು ಹಳ್ಳಿಗಳ ಜನರು ಮತ್ತು ಸಂಘಟನೆಗಳ ಆಗ್ರಹವಾಗಿದೆ. ಈ ಜನಾಗ್ರಹಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಪುರಸ್ಕಾರ ನೀಡಬೇಕು ಎಂದು ಈ ಒಂದು ಸಂದರ್ಭದಲ್ಲಿ ಆಗ್ರಹಿಸಿದರು.
ಈ ಸಂದರ್ಭದಲ್ಲಿ ಹೋರಾಟದ ಸಂದರ್ಭದಲ್ಲಿ ಅನೇಕ ಸ್ಥಳೀಯ ಬೇರೆ ಬೇರೆ ಸಂಘಟನೆಯವರು ಸಹಿತ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿ ಅವರೆಲ್ಲರೂ ಈ ಒಂದು ಹೋರಾಟದಲ್ಲಿ ಭಾಗಿಗಳಾಗಿ ಹೋರಾಟವನ್ನು ಯಶಸ್ವಿ ಮಾಡಿದರು. ಈ ಸಂದರ್ಭದಲ್ಲಿ ಗದಗ ರೈಲ್ವೆ ನಿಲ್ದಾಣಕ್ಕೆ ನಾಮಕರಣಕ್ಕೆ ಸಂಬಂಧಿಸಿದಂತೆ ಪುಟ್ಟರಾಜ್ ಗವಾಯಿಗಳ ಅನುಯಾಯಿಗಳು ಮನವಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸ್ಪಂದನೆ ನೀಡ ನೀಡದಿದ್ದರೆ ಜನವರಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಲಾಗುವುದು ಎಂದು ಈ ಒಂದು ಸಂದರ್ಭದಲ್ಲಿ ಬಸಯ್ಯ ನಂದಿಕೋಲ್ಮಠ, ರಾಜ್ಯಾಧ್ಯಕ್ಷರು, ಪ್ರಜಾ ಪರಿವರ್ತನಾ ವೇದಿಕೆ, ಇವರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ. ಹಾಗಾಗಿ ಈ ಒಂದು ವರದಿಯನ್ನು ರಾಜು ಬಾಕ್ಳೆ ಇವರು ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಕ್ರಾಂತಿ ಸೇನೆಯ ಕ್ರಾಂತಿ ಸೇನೆಯ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನ್ಯಾಯ ಬೇಕು.
ಆಗ್ಲೇಬೇಕು, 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 ಬೇಕು, ಬೇಕು, ಶ್ರೀ ಪುಟ್ಟರಾಜ್ ಗವಾಯಿಗೆ, ಶ್ರೀ ಪುಟ್ಟರಾಜ್ ಗವಾಯಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಈಗ ಪ್ರಾರಂಭಗೊಳಿಸ್ತಾ ಇದ್ದೇವೆ. ಶ್ರೀ ಗುರು ಪುಟ್ಟರಾಜ್ ಗವಾಯಿಗಳವರಿಗೆ, ಶ್ರೀ ಗುರು ಪುಟ್ಟರಾಜ್ ಗವಾಯಿಗಳವರಿಗೆ ಬೇಕೇ ಬೇಕು.
ಇದರ ಮುಂದೆ ನಮ್ಮ ಕೆ ಪಾಟೀಲ ಮೂರ್ತಿ, ಅಲ್ಲಿಂದ ಹತ್ತಿಕಾರಕೋಟೆ, ಹತ್ತಿಕಾರಕೋಟೆಯಿಂದ ಪಂಚರೌಂಡ, ಪಂಚರೌಂಡಿಂದ ಜೀವನಮಾರ್ಗ ದೇವಸ್ಥಾನ, ಜೀವನಮಾರ್ಗ ದೇವಸ್ಥಾನದಿಂದ ಮುಳುಗೊಂಡಾಗ ಮುಳುಗೊಂಡ ಜಿಲ್ಲಾಧಿಕಾರಿಗಳವರೆಗೂ ನಾವು ಕ- ಇವತ್ತು ಪಾದಯಾತ್ರೆಯನ್ನ ನಾವು ಗೊತ್ತಿಟ್ಟು ಮುಖಾಂತರ ಹೊರಡೋಣ, ಮ- ಮನವಿ ಕೊಡೋಣ. ಮಾರ್ಚ್ ಏಳು ತಾರೀಕೊಳಗೆ ಆ, ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರು, ಶಾಸಕರು ರೈಲ್ವೆ ನಿಲ್ದಾಣಕ್ಕೆ ನಾಮಕರಣ ಮಾಡದೇ ಇದ್ರೆ ಮುಂದೆ ದಿನ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಅರಣ್ಯ ನಾವೆಲ್ಲ ಸೇರ್ಕೊಂಡು ಉಗ್ರವಾದ ಪ್ರತಿಭಟನೆ ಮಾಡೋ ಮುಖ ಮಾಡೋ ಮುಖಾಂತರ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡುವಂತ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ನಾನು ಮಾತಾಡ್ತಾ ಈ ಒಂದು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಈಗ ಸಂಬಂಧ ವಕೀಲ.
ಯಾರನ್ನೂ ನಮ್ ಜನ ಸುಮ್ ಸುಮ್ನ ದೇವ್ರು ಅಂತ ಕರೆಯಲ್ಲ. ಅಂತಾದ್ರಾಗ ಇಡೀ ಊರಿನ ಜನ ಅವರನ್ನ ನಡೆದಾಡುವ ದೇವ್ರು ಅಂತ ಕರಿತಿದ್ರು ಅಂದ್ರ ಅವರಂತರೂ ಸಾಮಾನ್ಯದವರಾಗಿರ್ಲಿಲ್ಲ. ಅಂದಂಗ ಇವತ್ತ ನಾ ನಿಮ್ಗೆ ಹೇಳ್ತಾ ಇರೋದು ತಮ್ಮ ಎರಡೂ ಕಣ್ಣುಗಳನ್ನ ಕಳ್ಕೊಂಡ್ರು ಸಾಧನೆ ಅನ್ನೋ ಪದಕ್ಕ ಅರ್ಥ ಬರೋ ಹಾಗೆ ಮಾಡಿದ ಆ ಮಹಾನ್ ವ್ಯಕ್ತಿ ಬಗ್ಗೆ. ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳು ಬಾಲ್ಯದೊಳಗಿದ್ದಾಗ ಎರಡೂ ಕಣ್ಣುಗಳನ್ನ ಕಳ್ಕೊತಾರ. ಆದ್ರ ಸಾಧನೆ ಮಾಡ್ಬೇಕನ್ನೋ ಹಠನ ಯಾವತ್ತೂ ಕಳ್ಕೊಲಿಲ್ಲ. ಸಂಗೀತ ಕ್ಷೇತ್ರದೊಳಗ ಕಾಲಿಟ್ಟಂತ ಇವರು ಕೇವಲ ತಮ್ಮ ಹದಿನಾಲ್ಕನೇ ವಯಸ್ಸೊಳಗ ಎಲ್ಲಾ ತರಹದ ಸಂಗೀತ ವಾದ್ಯಗಳನ್ನ ನುಡ್ಸಾಕ್ ಕಲ್ಕೊಂತಾರ. ಪಂಚಾಕ್ಷರಿ ಗುರುಗಳ ಶಿಷ್ಯರಾಗಿದ್ದ ಇವರು ಮುಂದೊಂದು ದಿನ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ಕೊಂತಾರ. ಇಪ್ಪತ್ತೇಳನೇ ವಯಸ್ಸಿಗೆ ಬಂದಾಗ ಸಾವಿರಾರು ಅಂಧ ಹಾಗೂ ಅನಾಥ ಮಕ್ಕಳಿಗೆ ವಸತಿ, ದಾಸೋಹ, ಶಿಕ್ಷಣ, ಸಂಗೀತ ಶಿಕ್ಷಣ, ಇನ್ನೂ ಹಲವಾರು ರೀತಿಯ ಕಲೆಗಳನ್ನ ಹೇಳಿಕೊಡೋ ಮೂಲಕ ಅಂಧ ಹಾಗೂ ಅನಾಥ ಮಕ್ಕಳ ಬಾಳಲ್ಲಿ ದಾರಿ ದೀಪ ಆಗ್ತಾರ. ಮಕ್ಕಳಿಗೆ ಏನೂ ಕೊರತೆ ಆಗ್ಬಾರ್ದು ಅನ್ನೋ ಕಾರಣಕ್ಕ ಸ್ವತಃ ತಾವೇ ಜೋಳಿಗೆಯನ್ನ ಹೊತ್ತು ಹಳ್ಳಿ ಹಳ್ಳಿಗೆ ಹೋಗಿ ಭಿಕ್ಷಾಟನೆ ಮಾಡ್ತಿದ್ರು. ಬರೀ ಅಂಧ ಹಾಗೂ ಅನಾಥ ಮಕ್ಕಳು ಅಷ್ಟೇ ಅಲ್ರಿ, ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ನಟರು ಈ ಮಠದೊಳಗ್ ನೆಲೆಸಿ ಸಂಗೀತ ಅಧ್ಯಯನ ಮಾಡ್ತಿದ್ರು ಅಂದ್ರ ನೀವ ತಿಳ್ಕೊರಿ ಅವರು ಸಂಗೀತದೊಳಗ ಎಷ್ಟು ಪಾಂಡಿತ್ಯವನ್ನ ಹೊಂದಿದ್ರು ಅಂತ. ಕನ್ನಡ, ಹಿಂದಿ ಹಾಗೂ ಸಂಸ್ಕೃತ ಭಾಷೆ ಒಳಗ ಒಟ್ಟು ಎಂಬತ್ತು ಪುಸ್ತಕಗಳನ್ನ ಬರ್ದಾರ. ಅಷ್ಟ ಯಾಕ್ರಿ, ಅಂಧರಿಗೆ ಅನುಕೂಲ ಆಗ್ಲಿ ಅಂತ ಬ್ರೈಲ್ ಲಿಪಿಯೊಳಗ ಭಗವದ್ಗೀತೆ, ಸಂಗೀತ ಶಿಕ್ಷಣ ಹಾಗೂ ಹಲವಾರು ಗ್ರಂಥಗಳನ್ನ ರಚಿಸಿದ್ರು. ಸರ್ಕಾರದ ಅನುದಾನ ಇಲ್ದಂಗ ಒಟ್ಟು ಹನ್ನೊಂದು ಶಿಕ್ಷಣ ಸಂಸ್ಥೆಗಳನ್ನು ಕೂಡ ಕಟ್ಸ್ಯಾರ. ಹಿಂದೂಸ್ತಾನಿ ಸಂಗೀತ, ಶಾಸ್ತ್ರೀಯ ಸಂಗೀತದೊಳಗ ತಮ್ಮದೇ ಆದಂತ ಛಾಪು ಮೂಡ್ಸ್ಯಾರ. ಇವರ ಕಲೆಗೆ ಮೆಚ್ಚಿ ಬಂದಂತ ಬಿರುದುಗಳು ಹಾಗೂ ಪ್ರಶಸ್ತಿಗಳು ಒಂದಲ್ಲ ಎರಡಲ್ಲ. ಇಷ್ಟೊಂದು ಸಾಧನೆ ಮಾಡಿರುವಂತ ಇವರ ಹೆಸರನ್ನ ನೂತನವಾಗಿ ನಿರ್ಮಾಣವಾಗಿರೋ ನಮ್ಮ ಗದುಗಿನ ರೈಲ್ವೆ ಸ್ಟೇಷನ್ಗೆ ಇಡ್ಬೇಕನ್ನೋದ ನಮ್ಮೆಲ್ಲ ಭಕ್ತರ ಆಶಯ. ನಮ್ಮ ಗದಗ್ ಮಂದಿ ಮನಸ್ ಮಾಡಿದ್ರ ಈ ಕೆಲಸ ಕಷ್ಟದಲ್ಲ ಅನ್ಸತ್.